ಕಾರ್ಡ್ ಎಲ್ಲ ಐತಿ? ID card ಎಲ್ಲ ಐತಿ ನಿಂದ?
ನಾನು ID card ತಗೊಂಡ್ ಏನ್ ಮಾಡೋದು ನೀವು?
ಏ, ಮತ್ ನೀ ಎದಕ್ ಕೇಳಕ್ ಬರಾಕತ್ತಿ?
ಕೇಳಕ ನೀವ್ ಯಾರ್ರಿ ಕೇಳಕ?
ನೀ ಎದಕ್ ಕೇಳಕ್ ಬರಾಕತ್ತಿ? ನೀ ಎದಕ್ ಕೇಳಕ್ ಬರಾಕತ್ತಿ? ID card ತೋರಸ್ ನಿನ್ನ.
ಲೋನ್ ತಗೊಂಡಾರ ಕೇಳಿ, ನೀವ್ ಯಾರೀ ಕೇಳಕ?
ನಿಂದ ID card ತೋರಸ.
ಲೋನ್ ತಗೊಂಡಾರ ಕೇಳಿ,
ನಿಂದ ID card ತೋರಸ. ನಿಂದ ID card ತೋರಸ.
ಅವ್ರು ಕೇಳಕ್ ಹಚ್ರಿ.
ನಿಂದ ID card ತಗದ್ ತೋರ್ಸು.
ನನ್ ತಗೊಂಡ್ ಏನ್ ಮಾಡ್ಯಾರ?
ತೋರಸ್, ನಿಂದ ID card ತಗದ್ ತೋರಸ.
ನೀವು ಲೋನ್ ತಗೊಂಡಿರ ನಮ್ ಕಡೆ?
ನೀ ಯಾರ? ನೀ ಯಾರ?
ಮತ್ ನನ್ನೇನ್ ಕೇಳತ್ತೀರಿ ನೀವು?
ಮತ್ತೆ ಎದಕ್ ಬಂದಿ ಇಲ್ಲಿ ಕೇಳಾಕ?
ಅವ್ರನ್ನ ಕೇಳತ್ತೇನ್ರಿ?
ನೀ ಎದಕ್ ಬಂದಿ ಕೇಳಾಕಿಲ್ಲ?
ಅವ್ರನ್ನ ಕೇಳತ್ತೇನ್ರಿ?
ID card ತೋರಸ್ ನಿಂದ.
ನೀವ್ ಯಾರು ಕೇಳಕ?
ID card ತೋರಸ.
ನೀವ್ ಯಾರ್ರೀ ಕೇಳಕ?
ID card ತೋರಸ.
ನೀವ್ ಯಾರ್ರೀ ಕೇಳಕ?
ನೀ ಯಾರು ಕೇಳಾಕ?
ನಿಂದೇನ್ ಕೇಳೇನ್ರಿ?
ನಿಂದೇನ್ ಕೆಲ್ಸ?
ರೊಕ್ಕ ತಂದ ನಾನು ನಿಮ್ ರೊಕ್ಕ ಕೇಳೇನ?
ನಿಂದೇನ್ ಕೆಲ್ಸ? ನಿಂದೇನ್ ಕೆಲ್ಸ?
ನಿಮ್ ರೊಕ್ಕ ಕೇಳೇನ ನಾನು?
ನೀ ಎಲ್ಲಿ ಬಂದು ಮೊದಲು ತುಂಬ್ಕೋತಿದ್ದಿ?
ನಿಮ್ಮನ್ ಕೇಳೇನ ನಾನು?
ಮೊದಲು ಎಲ್ಲಿ ಬಂದು ತುಂಬ್ಕೋತಿದ್ದಿ?
ನಿಮ್ಮನ್ ಕೇಳೇನ ನಾನು?
ನೀ ಮೊದಲು ಎಲ್ಲಿ ಬಂದು?
ನಿಮ್ಮನ್ ಕೇಳೇನ ನಾನು? ನೀವು ಯಾರು ಗೊತ್ತಿಲ್ಲ ನನಗೆ, ನೀವು ಯಾರು ಗೊತ್ತಿಲ್ಲ, ಮಾತಾಡಕ್ ಹೋಗ್ಬೇಡ್ರಿ.
ನಿಂದ ID card ತೋರ್ಸ್. ID card ತೋರ್ಸ್. ನೀನು ನನಗೆ ಯಾರನ್ನೋದು ಗೊತ್ತಿಲ್ಲ.
ನೀವು ನಮ್ಮ ಕಡೆ ಲೋನು ತಗೊಂಡಿಲ್ಲ, ನಮ್ಗೆ ಸಂಬಂಧನೂ ಇಲ್ಲ.
ಹಾ ಹಾ, ID card ತೋರಿಸ್ರಿ.
ನಮ್ಮ ID card ಕೇಳ್ರಿ ಅವ್ರು ಲೋನ್ ನೀವು ಕೇಳ್ರಿ ಮೊದಲ, ನೀವು ಕೇಳ್ರಿ ನನ್ನ ID card ಕೇಳ್ರಿ.
ಏ, ID card ತೋರ್ಸು. ID card ತೋರ್ಸ. ID card ತೋರ್ಸ. ಏ, ಅವ್ರಿಗೆ ಯಾಕೆ ಕೇಳ್ತೀವ? ಅವ್ರ ಸಂಘನ್ಯಾಗ ಅದಾರನ್ನ ಬಿಟ್ಟಾರ, ಅವ್ರಿಗೆ ಯಾಕೆ? ಅವ್ರ ಕೂಡ ಏನ್ ಮಾತಾಡೋದು ನಿಂದ?
ಹೇಳ್ರಿ ನೀವು.
ಅವ್ರ ಕೂಡ ಏನ್ ಮಾತಾಡೋದು ನಿಂದ?
ಹೇಳ್ರಿ, ನಾವ್ ಯಾರಿಗೆ ಕೊಟ್ಟಿ ಅವ್ರ ಕತೆ ಕೇಳ್ತೇನ್ರಿ.
ಹಾ, ಅವ್ರ ಕೂಡ ಏನ್ ನಿಂದ ಮಾತಾಡೋದು?
ಅವ್ರು ಬರ್ಲ್ರಿ, ಮ್ಯಾಗಿನವ್ರ ಏನ್ ಕರೆಸ್ತೀನಿ
ಹಾ, ID card ತೋರಿಸ್ ನಿಂದ. ID card ತೋರ್ಸ.
ನಾವ್ ಹೇಳ್ತೇವ್ರಿ.
ಆಮೇಲೆ ಕೇಳ್ರಿ ಇನ್ನ.
ಹಾ, ID card ತೋರ್ಸ.
ಸರ್ ಅಂತ ಕೇಳ್ತೇನ್ರಿ.
ID card ತೋರ್ಸು ಮಟ್ಟ ಬಿಡೋಂಗಿಲ್ಲ.
ಕೊಟ್ಟೇನ್ರಿ ನಾನು ಹೆಣ್ಮಕ್ಳು ಜಾತ ನಾವು.
ಹಾ, ID card ತೋರಿಸ್ ನಿಂದ.
ಆಯ್ತೆಲ್ಲ ತೋರಿಸ್.
ID card ತೋರಿಸ, ಆಮೇಲೆ ಮಾತಾಡ.
ನೀವು ಯಾರು ಕೇಳಕ್ ಅವ್ರು ಹೇಳ್ರಿ ಮೊದಲು.
ಏ, ನೀ ಯಾರು ಕೇಳಕ್ಕೆ?
ಕೇಳ್ಯಾರ್ರಿ?
ನೀ ಯಾರು ಕೇಳಕ್ಕೆ?
ಯಾರು ಕೇಳ್ಯಾರ್ರಿ?
ನೀ ಯಾರು ಕೇಳಕ್ಕೆ? ನಿಂದ ID card ತೋರಸ.
ನಿಮ್ಮನ್ನ ಯಾರು ಕೇಳ್ಯಾರ್ರಿ?
ಹಾ, ID card ತೋರಿಸ್ ನಿಂದ.
ಹಲೋ ರಜರ್ ಸರ್,
ID card ತೋರಿಸ್ ನಿಂದ.
ಹಲೋ ರೀ, ಹಲೋ ಸರ, ಎಲ್ರಿ ಸರ? ಇಲ್ಲಿ ಜಗಳ ಐತತ್ರಿ, ವಿಡಿಯೋ ಮಾಡಕತ್ತಾರ ಅವ್ರು. ಅದ ಕ್ರಾಸ್ ಲೈಟಿಂಗ್ ಐತ್ರಿ. ಅವರು ತಕೊಂಡಾರ, ಲೋನ್ ತಕೊಂಡಾರ, ಉಸಾಬರಿ ಮಾಡಂಗಿಲ್ಲ. ಇವ್ರು ಏನ್ ತಗಸ್ಕೊಂಡು ಬಳಸ್ಕೊಂಡಾರಲ್ಲ, ಇವ್ರ ಇದನ್ನ ಮಾಡತ್ತಾರ, ವಿಡಿಯೋ ಮಾಡೋದು.
ತಾಯಿಲ್ಲ ಮಾತಾಡ್ತೀನಿ ನಾ, ಇಲ್ಲ ಮಾತಾಡ್ತೀನಿ ತಾಯಿಲ್ಲ ಅವನ್ ಕೂಡ ಸರ್ಗಳ ಮಾತಾಡ್ತೀನಿ.
ನೀವ್ ಯಾರು ಮಾತಾಡಕ?
ನೀ ಮೊದಲು ಎಲ್ಲಿ ಬಂದು ತುಂಬ್ಕೋತಿದ್ದಿ?
ನಂದೇನು ಕೇಳ್ತೀರಿ ನೀವು?
ನೀ ಏನ್ ಕೇಳ್ತಿ ನನಗೆ? ನೀ ಏನ್ ಕೇಳ್ತಿ?
ನಿಂದೇನು ಕೇಳಿದೆ ನಾನು? ನಿಮ್ದು ಏನು ಕೇಳೀನಿ?
ನೀ ಏನ್ ಕೇಳ್ತಿ?
ನಿಮ್ದಾಗ ಯಾರು ಮಾತಾಡ್ಯಾರು?
ನಿಂದ ID card ಎಲ್ಲೈತಿ? ನಿಂದ ID card ಎಲ್ಲೈತಿ?
ನೀವೇನು ಕೇಳ್ತೀರ? ನೀವೇನು ಕೇಳ್ತೀರ?
ID card ತೋರಿಸ್ ನಿಂದ.
ನೀವ್ ಯಾರ್ರಿ?
ID card ತೋರಸ.
ಸಂಬಂಧ
ID card ತೋರಸ. ID card ತೋರಿಸ್ ನಿಂದ. ID card ತೋರಸ. ಹೆಂಗೊಂದು ಬ್ಯಾಗ್ ಹಾಕೊಳ್ಳೋದು, ಬರೋದು, ತುಂಬ್ಕೊಳ್ಳೋದು, ಆ ತುಂಬಿ ತುಂಬಿ ತುನ್ನಿ ಹಿಡಿದು ಹೋತ ಹೋತ ರೊಕ್ಕ.
ಅವ್ರು ಮಾಡ್ಕೊಂಡ್ರಿ, ಸಂಬಂಧ ಇಲ್ಲ.
ಹಾ, ಅದೇ ಏನ್ ನೀ ಏನ್ ಬೇಕಾದ್ ಮಾಡ್ಕೋತಿ.
ಏನ್ ಬೇಕಾ
ಆ ನಾನು ಗಟ್ಟಿಯಾಗೆ ನಿಂತೀನಿ ನಾಳೆ. ಏನ್ ಆಗುದಾಕತ್ತಾರ? ಏನ್ ಆಗುದಾಕತ್? ನೀನಾರ ಹೋಗಿ ಒಳಗ್ ಬಿದ್ದಿರ್ಬೇಕ, ನಾನು ಅವರ ಹೋಗಿ ಒಳಗ್ ಬಿದ್ದಿರ್ಬೇಕ. ಹಾ, ನೀನಾರ ಹೋಗಿ ಒಳಗ್ ಬಿದ್ದಿರ್ಬೇಕ, ನಾನಾರ ಹೋಗಿ ಒಳಗ್ ಬಿದ್ದಿರ್ಬೇಕ. ಅಟ್ಟ ಆಕತಿ. ನಾನು ಹೋಲಿ ಬೇಡ ಹೋಲಿ ಬೇಡ ಅಂತೇಳಿ ಬಾಳ ಇದಾಗತ್ತಿ.
ನಮ್ಮ ಸಂಘ
ಏ, ಹೆಣ್ಮಕ್ಳು ಕೂಡ ಏನ್ ಮಾತಾಡ್ತೀವೋ, ನಮ್ ಕೂಡ ಮಾತಾಡ್ ನೀ.
ಯಾರು ಗೊತ್ತಿಲ್ರಿ ನಂಗೆ.
ಏ, ನೀನು ಯಾರು ನನಗ್ ಗುರ್ತಿಲ್ಲ.
ನೀವು ಮಾತಾಡತ್ತ, ನೀವು ಮಾತಾಡಕ್, ನೀವು ಮಾತಾಡಿಲ್ಲ ನಿಮ್ ಜೊತೆ.
ನೀ ಯಾರು ನನಗ್ ಗುರ್ತಿಲ್ಲ. ಹಾ, ನೀ ಯಾರು ನನಗ್ ಗುರ್ತಿಲ್ಲ. ಮತ್ ಮಾತಾಡಕತ್ತಿಲ್ಲ.
ನಿಮ್ ಜೋಡಿ ಯಾರು ಮಾತಾಡ್ಯಾರ?
ನಿಂದ ID card ತೋರಿಸ್ಲ.
ನಿಮ್ ಜೋಡಿ ಯಾರು ಮಾತಾಡ್ಯಾರ?
ನೀ ID card ತೋರಿಸ್ಲ.
ಅಂತ ತಗೊಂಡ್ ನೀವೇನ್ ಮಾಡ್ಯಾರ?
ನೀ ನಿನ್ ನನ್ನ ತಗೊಂಡೇನ್ ಮಾಡ? ಅವ್ರದ್ದು ಎದಕ್ಕೆ ಎದ್ರ ಸಂಬಂಧ ಬಂದಿ ಇಲ್ಲಿ ಕೇಳಾಕ? ಮತ್ತ ಎದ್ರ ಸಂಬಂಧ ಬಂದಿ ಕೇಳಾಕ? ID card ಇಲ್ದ, ID card ಇಲ್ದ ಬರಬಾರ್ದು ನೀವು.
ಲೋನ್ ತಗೊಂಡ್ ಆಯ್ತು,
ID card ಇಲ್ದ ಬರಬಾರ್ದ ಮೊದ್ಲೇ ಮಾತೆ.
ಅವ್ರು ಕೇಳ.
ಹಾ, ID card ತೆಗಿ ನಿಂದ. ID card ತೆಗಿ. ID card ತೆಗಿ, ತೋರ್ಸ.
ಆ ಸುಮ್ಮಿದ್ದಂಗ ಸುಮ್ಮಿದ್ದಂಗ ಇದು ಮಾಡಾಕತ್ತೀರ ನೀವು.
ಅಲ್ಲಿ ಮ್ಯಾಲ ಕಟ್ತಿದ್ರಂತ್ರಿ, ಮೊದ್ಲೇಕ್ ಬರ್ತಿದ್ರ ಈ ಊರಿಗೆ ಬೀಳಾನ ನಾವು
ಈಗ ನೀ ಯಾರನ್ನೋದು ನಮಗ್ ಗುರ್ತಿಲ್ಪ, ನೀ ಯಾರನ್ನೋದು ನಮಗ್ ಗುರ್ತಿಲ್ಲ.
ಏನ್ ರೂಲ್ಸ್ ಐತಂತ್ರಿ, ಮನೆ ಮನೆ ಹೋಗ್ಬೇಕ.
ಹಾ, ನೀ ಯಾರನ್ನೋದು ನಮಗ್ ಗುರ್ತಿಲ್ಲ. ಈಗ ಯಾರನ್ನೋದು ನಮಗ್ ಗುರ್ತಿಲ್ಲ.
ಮೊದಲ ಅಲ್ಲಿ ಎಲ್ಲ ಕಟ್ತಿದ್ರಂತ ಎಲ್ಲ ದಿವಾಳಿ ಆಗಿ ಹೋಗ್ತಾರ, ದುಡ್ಡು ದಿವಾಳಿ
ಹಾ, ಯಾರನ್ನೋದು ನಮಗ್ ಗುರ್ತಿಲ್ಲ.
ಬಂದ್ ಬಂದ್ ಅಂದಿಂದ ಅವ್ರು ಮತ್ತೆ ಮ್ಯಾಗ ಆಫೀಸ್ನಾಗ ಏನಂತಾರ, ನೀವು ಎಲ್ಲಿ ಲೋನ್ ಕೊಡ್ತಾ ಅಂತ ಹೋಗಿ ವಸೂಲಿ ಮಾಡ್ತಾರೆ. ಅದನ್ನ ಹೆಂಗಾಗೈತ್ರಿ, ಲೋನ್ ತಗೊಂಡಾರ ಬೇರೆದಾರ, ತಗೊಂಡಾರ
ನೀ ಯಾರನ್ನೋದ ನಮಗ್ ಗುರ್ತಿಲ್ಲ. ಎದಕ್ ಬರ್ತೀನಿ ಇಲ್ಲಿ ಕೇಳಾಕ?
ನಿಮ್ಗೆ ಯಾಕೆ ಕೇಳ್ತಾರ?
ಮತ್ ನೀ ಎದಕ್ ಬರ್ತಿಲ್ಲ? ID card ತೋರಸ್ ನಿಂದ, ID card ತೋರ್ಸ, ID card ತೋರಸ, ID card ತೋರಸ, ID card ತೋರಸ.
ಅವ್ರು ಕೇಳಿ ಸಂಘನಾಗ ಇದ್ದಾರ ಸಂಬಂಧ ರೀ.
ನೀ ಏನ್ ಸಂಬಂಧ?
ನಿಮ್ಗೇನು ಮನೆಗೆ ಬಂದ್ರಿ ಕೇಳಿ ಅಣ್ಣ, ಅವ್ರು ಕೇಳಿ ನೋಡ, ಅವ್ರು ಕೇಳಿ ಕೇಳ್ರಿ ಅವ್ರು ಅವ್ರ
ಮತ್ ನೀ ಎದಕ್ ಬಂದಿ ಇಲ್ಲಿ ಕೇಳಾಕ? ನೀ ಯಾರನ್ನೋದು ನಮಗೇನ್ ಗುರ್ತ? ಅವ್ರ ಮನಿ ಯಾರ? ಆ ಅವ್ರ ನಮ್ಮವಾರ, ನಾ ಅವ್ರ ಮಗ. ನಾ ಕೇಳಾಕತ್ತೀನಿ ನೋಡ. ID card ತೋರ್ಸ, ID card ತೋರ್ಸ, ಆಮೇಲೆ ಮಾತಾಡ.
ಎಲ್ಲ ತೋರಿಸ್ತಾರೆ.
ಹಾ, ID card ತೋರ್ಸ.
ಇನ್ನ ಒಂದ್ ತಾಸು ಮಾಡ್ತಾರೆ.
ಹಾ, ಮಾಡ್ಕ ಮಾಡ.
ಇವ ಇವ್ರೊಬ್ರು ಸಮಾಜ
ಏ ನೀ ಏನ್ ಬೇಕಾದ್ ಮಾಡು, ಏ ನೀ ಏನ್ ಬೇಕಾದ್ ಮಾಡ. ನೀ ಎಲ್ಲ ತಗದು ನಿಂತೇವದಲ್ಲ, ಎಂತೆಂತಾರ್ಗ ಬಗ್ಸಿನ ಅಂತ. ನೀ ಏನ್ ನನಗೆ?
ಆಯ್ತು ತಗೋರಿ, ನೀವು ನಾನು ಒಬ್ಬ ನಿಮ್ಮಂತಾರ ನಾಲ್ಕು ಮಂದಿ ನೋಡೇನ.
ಹಾ, ನೀ ಏನ್ ನನಗೆ? ಹಾ, ಏ ಹೋಗೋ, ಗುರ್ತೈತಿ ನಮ್ಗೆ, ನನಗ್ ಗುರ್ತೈತಿ ಹೋಗ.
ಏನ್ರಿ
ಹಾ, ಗುರ್ತೈತಿ.
ಒಬ್ಬರು
ಹಾ,
ಏ ಇವ್ರ ಸಂಘನಾರ ಹೌದಲ್ಲ?
ಕೇಳ, ನೀನ ID card ಐತೆ ಅಂತ ಕೇಳ, ಕೇಳ. ಮಾತಾಡಕತ್ತಿದ್ರಲ್ಲ ಅವಾಜ್ ಮಾಡಿ ಕೇಳ್ರಿ, ಮತ್ತೆ ಕೇಳ್ರಿ. ID card ಐತೆ ಅಂತ ಕೇಳ್ರಲ್ಲ.
ಇಲ್ಲ
ಮತ್ ಕೌ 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 ಮಾಡಾಕತ್ತಿರಲ್ಲ, ಕೌ ಕೌ ಮಾಡಾಕತ್ತಿರಲ್ಲ.
ಐತೆ ನಮ್ಮ
ಮತ್ತ ID card ಐತೆ ಅಂತ ಕೇಳ್ರಲ್ಲ.
ರೊಕ್ಕ ನಮ್ಮ ಕಟ್ಬಾಕಿ ಅದು.
ಅದ್ ಹೇಳಕ್ ಬೇಡಕ್ ಹೋಗ್ಬೇಡ್ರಿ ನನ್ಗೆ. ID card ಐತೆ ಅಂತ ಕೇಳ್ರಿ, ID card ಕೇಳ್ರಲ್ಲ. ಮತ್ ಹರಾಮಿದ್ ಬಿದ್ದಿರ್ತಾವ ರೊಕ್ಕ, ಹರಾಮಿದ್ ಬಿದ್ದಿರ್ತಾವ ರೊಕ್ಕ, ಹರಾಮಿದ್ ಬಿದ್ದಿರ್ತಾವ ರೊಕ್ಕ.
ಹಂಗಲ್ಲ.
ಹಾ, ಹರಾಮಿದ್ ಬಿದ್ದಿರ್ತಾವ. ID card ತೋರ್ಸ ಅಂತ ಹೇಳಿಲ್ಲ, ID card ತೋರ್ಸ ಅಂತ ಹೇಳ. ಹಾ, ID card ತೋರ್ಸ ಅಂತ ಹೇಳ, ID card. ಹಾ
ಅವ್ರ ಮ್ಯಾಗಿನವ್ರ ಬರ್ಲಿ, ತಳಗಿನವ್ರ ಬರ್ಲಿ, ಬರ್ಲಿ.
ಹಾ,
ಈಗ ನಾವು ಗಟ್ಟಿಯಾಗಿ ನಿಂತೀವ್ರಿ.
ಏ ಗಟ್ಟಿಯಾಗಿ ನಿಂತ್ರಿ ಏನ್ ಮಾಡಕ್ ಬರೋದಿಲ್ಲ. ಹಾ, ಏನ್ ಮಾಡಕ್ ಬರೋದಿಲ್ಲ.
ನಾವು ತುಂಬಾ ಗಟ್ಟಿದೀವಿ,
आप क्या तुम्हें झगड़े करने वाले थे क्या?
ಕಟ್ಟಡ ಬೀಳಾಕ್ನು ಗಟ್ಟಿದೀವಿ.
आप तुम्हें झगड़े करने वाले थे?
ನಮಗೂ ಸಾಕಾಗೈತಿ.
तुम्हें की बीच में बात कर रहे हैं?
ಅವ್ ತಕ್ಕೊಂಡಾರ.
मैं उसके साथ बात कर रहा हूँ, मैं उसके साथ ID card. तुम्हें क्या आ रही बीच में? तुम्हें क्या आ रही बीच में?
नमनी कर रहा
वो ना मैंने कर रहा कि तुझसे मैं बात कर रहा है, उसे ID card पूछ रहा हूँ मैं, ID card पूछ रहा है, ID card पूछ रहा है।
ID card
वो अभी भर लेको जाता है, कहाँ भी लेको जाको ये करेगा तो हाँ मालूम है ले जी क्यों बेटा ऐसे सभी गई ना।
जाता हूँ।
हाँ रगड़ गए, रगड़ गए ऐसे सभी हाड़ों को बैठा है मैं, वो चे सभी हाड़ों को बैठे हैं हाँ, वो को चे सभी गट्टों को ठहरे हैं मैं अब।
हमें काट लेते, हमें तेरे देख, हमें
हाँ हाँ गट्टों को ठहरे हैं।
मरने में
अब तुम्हें झगड़े करने वाले हैं क्या?
भरने भी गट्टा नहीं हमें।
अब तुम्हें झगड़े करने वाले थे क्या?
10,000 नहीं, 20,000 नहीं, लाख से काट लिया हमारे नाम से।
हाँ भी कौन है? हमें भरते तो है, नहीं कर बोल रहे, नहीं कर बोल रहे, मैं उनके साथ बात कर रहा हूँ, मैं उनके साथ बात कर रहा हूँ, उन्हें क्यों बात कर रहा है?
भी ये नमन की करता था, भी आवाज कर को की बसता, आवाज कर को की बसता, वही मैं भरतूं कर बोल बता।
ID card पूछा तो उसे, ID card पूछा है, ID card नहीं तो पूछने आता हूँ नहीं है मैं।
ID card पूछ को क्या करने वाला, पैसा लाया पहला भरेंगे उसे पैसा, बाद में उसके ID card पता पैसे दे।
वो क्या पूछते तुम्हें? वो क्या पूछते तुम्हें?
तुम्हें पूछते नहीं ना, भर बा कर बोलो तुम्हें भी क्या उसे भी पूछते हमें
हाँ मैं बात कर रहा हूँ तो तुम्हें की बीच में बात कर रहे हैं? मैं उनके साथ बात कर रहा हूँ, तुम ना बात कर रहा हूँ नहीं मैं, तुम ना भी बात कर रहा हूँ नहीं मैं, उसके साथ बात कर रहा हूँ मैं।
खाड़ को दिया हमना भी दर्द है, वहाँ बोल रहा मैं भी हमें भी तुम्हारा तो बात कर रहे हैं, मैं उसे भी बात तुम्हें भर ले जाओ बाकर बोल रहे मैं बीच बीच में क्या नहीं ये आवाज करता है तो भी मरता है, हमें दवा देने क्या कर बोल को दवा देने के क्या नहीं, हमें भी खाड़ दिया ये तो बोले तो दिया से देव का ऐसा या नमनी करता,
हाँ तुम्हें बीच बीच में आओ को ये कर रही तो है। हाँ भी तुम्हें बोल रहे तो है, हाँ भी तुम्हें बीच बीच में बात कर रहे हैं भी क्या देश और कर को बोल रहे हैं, तुम्हें बीच में की बात कर रहे हैं?
चुप चुप बैठे तो चुप ही बैठता
कौन चुप बैठे नहीं, हमें चुप बैठे नहीं, हमें भी कर रही छे।
बाबा आज देखो यार, आज हमें भरना पड़ता है।
हाँ हमें भी कर रही छे, हाँ हमें भी कर रही छे, हाँ नहीं कर रहे कर को कहता हूँ नहीं, नहीं कर रहे कहता हूँ नहीं। हाँ क्या? हाँ
ಒಬ್ಬರಿಗಿಲ್ರಿ ಇಲ್ಲಿ ಎಷ್ಟು ಓಣ್ಯಾಗ ಏನ್
ಹೇಳ ಏನ್ ಮಾಡ್ಬೇಕ? ಹೊಡಿತೀರನ ಹೊಡಿತೀರನ ಹೊಡ್ಕೊ ಹೊಡಿರಿ, ಹೊಡಿತೀರನ ಹೊಡೆದ್ ಬಿಡ್ರಿ ಇಷ್ಟೇ.
ಅಂದ್ರ ಇಲ್ಲ
ಒಂದ್ ಸ್ವಲ್ಪ ವಿಷ ಕೊಡ್ರಿ, ವಿಷ ಕೊಟ್ಟು ಕುಡಿತೀನಿ.
ಯಾಕ ನಾ ಯಾಕೆ ಕೊಡಕ್ ಹೋಗುಣ?
ಹಾ ವಿಷ ಕೊಡ್ರಿ, ಕುಡಿತೀನಿ, ಸತ್ ಬಿಡ್ತೀನಿ, ಸತ್ ಬಿಡ್ತೀನಿ ಇಷ್ಟೇ. ಹಾ ಈಗ ಏನ್ ಮಾಡಾರ? ಈಗ ಜಗಳ ಮಾಡಾರ ನೀವು? ಈಗ ಜಗಳ ಮಾಡಾರ? ಹ್ಞೂ ಮತ್ತೆ ಜಗಳ ಮಾಡಿ ಸ್ವಲ್ಪ ತಡಿಬೇಕ. ಅಲ್ಲೇ ಮಾಡಿದ ಬೆಂಕಿ ಹಚ್ಚಿ ಕುಂತಿರ್ಲ ಮತ್ತೆ ಅಲ್ಲೇ ಹೋಗಿ. ಯಾ ಹಾದ್ರಗಿತ್ತಿ ಮಕ್ಕಳು ಹೋಗಿ ಬೆಂಕಿ ಹಚ್ಚಿದ್ರಲ್ಲಿ, ಯಾ ಹಾದ್ರಗಿತ್ತಿ ಮಕ್ಕಳು ಹೋಗಿ ಬೆಂಕಿ ಹಚ್ಚಿದ್ರಲ್ಲಿ ಮತ್ತೆ ಆಗಿದ್ದೆಲ್ಲ ಹೋಗಿ ಬೆಂಕಿ ಹಚ್ಚಿದ್ರಲ್ಲಿ, ಆಗಿದ್ದೆಲ್ಲ ಹೋಗಿ ಬೆಂಕಿ ಹಚ್ಚಿದ್ರಲ್ಲಿ.
ನಮ್ ಸೂತ್ರ ನಿಮ್ ಹಚ್ಚಿಸ್ಕೋದಾಗೈತ ಚಂದ
ಹಾ ಅದ ಆಗಿದ್ದ ಎಲ್ಲ ಹೋಗಿ ಬೆಂಕಿ ಹಚ್ಚಿದ್ರಲ್ಲಿ ಮೊದಲೇ. ಹಾ ಆಗಿದ್ದು ಲೋನ್.
ಹಂಗ ನಾವು
ಹಾ.
ಒಂದ್ ವರ್ಷ ಸಂಭಾಳಿಸಿದೀವಿ.